ಹಾಯ್ ಹಲೋ ಗೈಸ್, ನಾನ್ ನಿಮ್ಮ ಟೆಕ್ ಬ್ರೋ. ನಾನು ಇವತ್ತಿನ ಈ ವಿಡಿಯೋದಲ್ಲಿ ನಾನು ಏನಪ್ಪಾ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದ್ರೆ, ನಿಮ್ಮ ಹಳೆಯ ಫೋನಿನ resale value ಅನ್ನು ನೀವು ಹೇಗೆ ತಿಳಿದುಕೊಳ್ಳುವುದು, ಹೇಗೆ ನೀವು ನಿಮ್ಮ ಫೋನಿನ resale value ಚೆಕ್ ಮಾಡ್ಕೊಳ್ಳೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತಲೂ ಮುಂಚೆ ಯಾರೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಹಾಗೂ ದಯವಿಟ್ಟು ನನ್ನ ಈ ವಿಡಿಯೋಗೆ ಒಂದು ಲೈಕ್ ನೀಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ನಾವು ನಮ್ಮ ಫೋನಿನ resale value ನ ತಿಳ್ಕೊಬೇಕಾದ್ರೆ ಒಂದು ಆ್ಯಪ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಬೇಕಾಗುತ್ತದೆ. ನಿಮ್ಮ ಪ್ಲೇಸ್ಟೋರ್ ಅನ್ನು ಓಪನ್ ಮಾಡಿಕೊಂಡು ಸರ್ಚ್ ಬಾರ್ಗೆ ಬಂದು Cashify ಆಪ್ ಅನ್ನ ನೀವು ಸರ್ಚ್ ಮಾಡ್ಕೊಳ್ಳಿ, ಅಂದ್ರೆ ಇನ್ಸ್ಟಾಲ್ ಮಾಡ್ಕೊಳ್ಳಿ Cashify. ನೋಡಿ, ಈಗ Cashify ಆಪ್ ಇನ್ಸ್ಟಾಲ್ ಆಗಿದೆ. ನೀವು ಅದನ್ನು ಓಪನ್ ಮಾಡಿಕೊಳ್ಳಿ. ಅದನ್ನು ಓಪನ್ ಮಾಡಿದ ನಂತರ ಕೆಳಗಡೆ ಸ್ಕಿಪ್ ಅಂತ ಇದೆ ನೋಡಿ, ಲಾಸ್ಟ್ ಅಲ್ಲಿ ಸ್ಕಿಪ್ ಅನ್ನ ಟ್ಯಾಪ್ ಮಾಡಿ ಸ್ಕಿಪ್ ಕೊಡಿ. ನಿಮ್ಗೆ Cashify ನೋಟಿಫಿಕೇಶನ್ ಏನಾದ್ರು ಬೇಕಾದ್ರೆ ಅಲೋ ಕೊಟ್ಕೊಳ್ಳಿ, ಇಲ್ಲ don't hello ಕೊಟ್ಕೊಳ್ಳಿ. ಈ ತರ ಇಂಟರ್ಫೇಸ್ ಬರುತ್ತೆ. ನಿಮ್ಮ ಸಿಟಿಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂದು ಬೆಂಗಳೂರು ಸಿಟಿ ಆಗಿರೋದ್ರಿಂದ ನಾನು ಬೆಂಗಳೂರನ್ನ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ನಾವು ನಮ್ಮ ಹಳೆಯ ಫೋನಿನ resale value ಅನ್ನು ತಿಳ್ಕೊಳ್ತಾ ಇರೋದ್ರಿಂದ ಇಲ್ಲಿ ಮೇಲ್ಗಡೆ ನೋಡಿ ಸೆಲ್ ಬೈ ರಿಪೇರ್ಸ್ ಅಂತ ಇದೆಯಲ್ಲ, ನೀವು ಸೆಲ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಇದು ಆಲ್ರೆಡಿ ಸೆಲ್ ಅಲ್ಲೇ ಇದೆ. ಸೆಲೆಕ್ಟ್ ಮಾಡ್ಕೊಂಡ ನಂತರ ನೀವು search search your mobile phone to sell ಅಂತ ಇದೆಯಲ್ಲ, ಇದ್ರ ಮೇಲೆ ಟ್ಯಾಪ್ ಮಾಡಿ. ಇದರ ಮೇಲೆ ಟ್ಯಾಪ್ ಮಾಡಿ ನಿಮ್ಮ ಫೋನಿನ ಮಾಡೆಲ್ ಅನ್ನ ನೀವು ಸರ್ಚ್ ಮಾಡ್ಕೊಳ್ಳಿ. ನನ್ನ ಫೋನಿನ model Vivo V twenty nine E. ನನ್ನ phone Vivo V twenty nine E. ಈ ತರ ನಿಮ್ಮ ಫೋನ್ಗಳು ಎಷ್ಟೊಂದು ತೋರಿಸುತ್ತೆ. ಆದ್ರೆ ನಿಮ್ಮ ಫೋನ್ ಯಾವ್ದು ಅಂತ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ, ವಿ ಟ್ವೆಂಟಿ ನೈನ್ ಇ. ನಂತರ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಚೂಸ್ your variant, ನಿಮ್ಮ ರ್ಯಾಮ್ ಹಾಗೂ ನಿಮ್ಮ ಇನ್ಬಿಲ್ಟ್ ಸ್ಟೋರೇಜ್ ಎಷ್ಟಿದೆ ಅಂತ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಬೇಕಾಗುತ್ತದೆ. ನಂದು one twenty eight G B ಇರೋದ್ರಿಂದ ನಾನು ಒನ್ ಟ್ವೆಂಟಿ ಏಟ್ ಜಿ ಬಿನ ಸೆಲೆಕ್ಟ್ ಮಾಡ್ಕೊಳ್ತೇನೆ. ನಂತರ ಈ ರೀತಿ ಒಂದು ಅಮೌಂಟ್ ಅನ್ನು ತೋರಿಸುತ್ತೆ. ಈ ಅಮೌಂಟ್ ಏನಪ್ಪಾ ಅಂತಂದ್ರೆ get up to fifteen thousand seven sixty ಅಂತ ಇದೆ. ಅಂದ್ರೆ ನಿಮ್ಮ ಫೋನ್ ಅನ್ನು ನೀವು ಇಲ್ಲಿಯವರೆಗೂ ಸೇಲ್ ಮಾಡಬಹುದು ಅಂತ ಇದೆ. ಅಂದ್ರೆ ಇದು ಒಂದು ಅಪ್ರಾಕ್ಸಿಮೇಟ್ ಆಗಿ ತೋರಿಸಿರುತ್ತೆ. ನಮ್ ಕರೆಕ್ಟ್ ಆಗಿ ನಮ್ಮ resale value ಬೇಕು ಅಂತಂದ್ರೆ ಹಾಗೆ ಇಲ್ಲಿ ಕೆಳಗಡೆ ನೋಡ್ಕೊಂಡ್ ಬಂದ್ರೆ ಇಲ್ಲಿ ಕೆಳಗಡೆ ಇದೆಯಲ್ಲ ಒಂದು green colour get extra value ಅಂತ, ಅದ್ರ ಮೇಲೆ ಟ್ಯಾಪ್ ಮಾಡಿ.
ಇಲ್ಲಿ ನಾವು ಟ್ಯಾಪ್ ಮಾಡಿದ ನಂತರ ಈ Cashify ಆಪ್ ಹಲವಾರು ಕ್ವಶನ್ ಅನ್ನು ನಮಗೆ ಇಲ್ಲಿ ಕೇಳುತ್ತೆ. ನಾವು ಪ್ರಾಪರ್ ಆಗಿ ಆನ್ಸರ್ ಮಾಡಿದ್ರೆ ನಮ್ಮ ಫೋನಿನ ಪ್ರಾಪರ್ ಅಂದ್ರೆ ಕರೆಕ್ಟ್ resale value ಅನ್ನೋದನ್ನ ಈ Cashify ಆಪ್ ನಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡುತ್ತೆ. ಮೊದಲನೇ ಕ್ವಶನ್ ಏನಪ್ಪಾ ಅಂತಂದ್ರೆ, "Are you able to make and calls receive" ಅಂತ ಇದೆ. ಅಂದ್ರೆ ನಿಮ್ಮ ಫೋನಿನಲ್ಲಿ ಕಾಲ್ಸ್ ನ ಮಾಡ್ಬೋದು ಹಾಗೂ ರಿಸೀವ್ ಮಾಡ್ಬೋದಾ ಕರೆಕ್ಟ್ ಆಗಿ ಅಂತ ಕೇಳುತ್ತೆ. ನೀಟಾಗಿ ಅದು ವರ್ಕ್ ಆಗ್ತಿದ್ರೆ ಎಸ್ ಅಂತ ಕೊಡಿ, ಇಲ್ಲಾಂದ್ರೆ ನೋ ಅಂತ ಕೊಡಿ. ನನ್ನ ಫೋನಲ್ಲಿ ಕಾಲ್ಸ್ ಆರಾಮಾಗಿ ಮಾಡ್ತಾ ಇದ್ದೀನಿ, ಆರಾಮಾಗಿ ರಿಸೀವ್ ಮಾಡಿ ಮಾತಾಡ್ತಾ ಇದ್ದೀನಿ, ಹಾಗಾಗಿ ಎಸ್ ಅನ್ನ ಕೊಡ್ತಾ ಇದ್ದೀನಿ. ಎರಡನೇ ಕ್ವಶನ್, ಈ "Is your device touch screen working properly" ಅಂತ ಕೇಳ್ತಿದ್ದೆ. ಅಂದ್ರೆ ನಿಮ್ಮ ಫೋನಿನ ಟಚ್ ನೀಟಾಗಿ ವರ್ಕ್ ಆಗ್ತಿದ್ಯಾ ಇಲ್ವಾ ಅಂತ ಕೇಳ್ತಿದ್ದೆ. ವರ್ಕ್ ಆಗ್ತಿದ್ರೆ ಎಸ್ ಅಂತ ಕೊಡಿ, ಇಲ್ಲಾಂದ್ರೆ ನೋ ಅಂತ ಕೊಡಿ. ನನ್ನ ಫೋನ್ ನೀಟಾಗಿ ವರ್ಕ್ ಆಗ್ತಿದೆ, ಎಸ್ ಅಂತ ಕೊಡ್ತೇನೆ. "Is your phone screen original" ಅಂದ್ರೆ ನಿಮ್ಮ ಫೋನಿನ ಸ್ಕ್ರೀನ್ ಅಂದ್ರೆ ಡಿಸ್ಪ್ಲೇ ಒರಿಜಿನಲ್ ಇದೆಯಾ, ಡೂಪ್ಲಿಕೇಟ್ ಏನೋ ಚೇಂಜ್ ಮಾಡ್ಸಿದ್ಯಾ ಅಂತ ಕೇಳುತ್ತೆ. ನನ್ನ ಫೋನ್ ಡಿಸ್ಪ್ಲೇ ಒರಿಜಿನಲ್ ಆಗಿರೋದ್ರಿಂದ ಎಸ್ ಅಂತ ಕೊಟ್ಕೊಳ್ತೇನೆ. ನಂತರ "Is your device under manufacturing warranty" ಅಂದ್ರೆ ನಿಮ್ಮ ಡಿವೈಸ್ಗೆ ಅಂದ್ರೆ ನಿಮ್ಮ ಫೋನಿಗೆ ಮ್ಯಾನುಫ್ಯಾಕ್ಚರಿಂಗ್ ವಾರಂಟಿ ಇದೆಯಾ ಇಲ್ವಾ ಅಂತ ಕೇಳುತ್ತೆ. ನನ್ನ ಫೋನಿಗೆ ಇದೆ, ಎಸ್ ಅಂತ ಕೊಟ್ಕೊಳ್ತೇನೆ. ನಂತರ "Do you want G S T valid bill with same I M I number" ಅಂತ ಕೇಳುತ್ತೆ. ಅಂದ್ರೆ ನಿಮ್ಮ ಫೋನಿಗೆ G S T valid bill ಇದೆಯಾ ಇಲ್ವಾ ಅಂತ ಕೇಳುತ್ತೆ. ನನ್ನ ಫೋನಿಗೆ ಬಿಲ್ ಇದೆ, ಎಸ್ ಅಂತ ಕೊಟ್ಕೊಳ್ತೇನೆ. ನಂತರ ಕೆಳಗಡೆ ಕಂಟಿನ್ಯೂ ಅನ್ನ ಟ್ಯಾಪ್ ಮಾಡಿ. ಕಂಟಿನ್ಯೂ ಕೊಟ್ಟ ನಂತರ ಇಲ್ಲಿ ನೀಟಾಗಿ ಓದಿ. "Select screen or body defect that are applicable" ಅಂತಂದ್ರೆ ನಿಮ್ಮ ಫೋನಿನ ಮೇಲೆ ಏನಾದ್ರು ಸ್ಕ್ರಾಚಸ್ ಇದೆಯಾ, ಯಾವ ತರ ಸ್ಕ್ರಾಚಸ್ ಇದೆ ಅನ್ನೋದನ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಮೊದಲನೇದು broken scratch on device screen ಅಂದ್ರೆ ಸ್ಕ್ರೀನ್ ಮೇಲ್ಗಡೆ ಈ ತರ ಸ್ಕ್ರಾಚ್ ಏನಾದ್ರು ಒಂದ್ ಎರಡ್ ಮೂರ್ ಸ್ಕ್ರಾಚಸ್ ಇದ್ರೆ ಫಸ್ಟ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲ dead spot visible line disruption on screen ಅಂದ್ರೆ ಸ್ಕ್ರೀನಿನ ಅರ್ಧ ಭಾಗ ಡೆಡ್ ಆಗಿದೆ, ಅಂದ್ರೆ ಏನು ವರ್ಕ್ ಆಗ್ತಿಲ್ಲ ಅರ್ಧ ಭಾಗ, ಆ ತರ ಏನ ಪ್ರಾಬ್ಲಮ್ ನಿಮ್ಮ ಫೋನ್ ಇದ್ರೆ ಎರಡನೇದು ಸೆಲೆಕ್ಟ್ ಮಾಡ್ಕೊಳ್ಳಿ. ಮೂರನೇದು ಸ್ಕ್ರಾಚ್ ಅಂದ್ರೆ dent on the body, dent on the body, scratch dent ಅಂದ್ರೆ ನಿಮ್ಮ ಫೋನಿನ ಬಾಡಿ ಏನಾದ್ರು ಡೆಂಟ್ ಆಗಿದೆ ಅಂದ್ರೆ ಬೆಂಡ್ ಆಗಿದ್ರೆ ಮೂರನೇದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾಲ್ಕನೇದು ಡಿವೈಸ್ ಪ್ಯಾನಲ್ ಮಿಸ್ಸಿಂಗ್ ಅಂದ್ರೆ ನಿಮ್ಮ ಫೋನಿನಲ್ಲಿ ಬಟನ್ಸ್ಗಳು ಆತರ ಏನೋ ಒಂದು ಐಟಮ್ ಮಿಸ್ ಆಗಿದ್ರೆ ನಾಲ್ಕನೇದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಎಕ್ಸಾಂಪಲ್ಗೆ ಫಸ್ಟ್ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೆಲೆಕ್ಟ್ ಮಾಡ್ಕೊಂಡು ಕಂಟಿನ್ಯೂ ಕೊಡಿ. ಕೊಟ್ಟ ನಂತರ ಇನ್ನೂ ಕ್ವಶನ್ಗಳು ಕೇಳುತ್ತೆ. ಸ್ಕ್ರೀನ್ ಫಿಸಿಕಲ್ ಕಂಡೀಷನ್ ಅಂದ್ರೆ ನಿಮ್ಮ ಫೋನಿನ ಸ್ಕ್ರೀನ್ ಕಂಡೀಷನ್ ಯಾವ ರೀತಿ ಇದೆ ಅಂತ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಮೊದಲನೇದು ಸ್ಕ್ರೀನ್ ಸ್ಕ್ರಾಚಸ್ ಅಂದ್ರೆ ಸ್ಕ್ರೀನ್ ಮೇಲೆ ಏನೋ ಒಂದ್ ಎರಡ್ ಮೂರು ಸ್ಕ್ರಾಚಸ್ ಆಗಿದ್ರೆ ಫಸ್ಟ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಂದ್ರೆ ಚಿಪ್ರೆ ಚಿಪ್ಸೆಟ್ ಕ್ರಾಕರ್ ಡಿಸ್ಪ್ಲೇ ಏರಿಯಾ ಅಂದ್ರೆ ಡಿಸ್ಪ್ಲೇ ಏರಿಯಾದ ಒಂದ್ ಎರಡ್ ಮೂರು ಭಾಗಗಳು ಕ್ರಾಕ್ ಆಗಿದ್ರೆ ಎರಡನೇ ಸೆಲೆಕ್ಟ್ ಮಾಡ್ಕೊಳ್ಳಿ. ಒಂದು ಎರಡು ಮೂರು ಸ್ಕ್ರಾಚಸ್ ಗಿಂತ ಜಾಸ್ತಿ ಸ್ಕ್ರಾಚಸ್ ನಿಮ್ ಡಿಸ್ಪ್ಲೇ ಮೇಲೆ ಇದ್ರೆ ಮೂರನೇ ಸೆಲೆಕ್ಟ್ ಮಾಡ್ಕೊಳ್ಳಿ. ಒಂದು ಎರಡು ಸ್ಕ್ರಾಚಸ್ ಇದ್ರೆ ನಾಲ್ಕನೇ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಎಕ್ಸಾಂಪಲ್ ನಾಲ್ಕನೇ ಸೆಲೆಕ್ಟ್ ಮಾಡ್ಕೊಂಡು ಕಂಟಿನ್ಯೂ ಕೊಡ್ತಾ ಇದ್ದೀನಿ. ಕಂಟಿನ್ಯೂ ಕೊಡಿ. ನಂತರ ಇಲ್ಲಿ ಕೇಳುತ್ತೆ, ಫಂಕ್ಷನಲ್ ಅಥವಾ ಫಿಸಿಕಲ್ ಪ್ರಾಬ್ಲಮ್, ಅಂದ್ರೆ ವರ್ಕಿಂಗ್ ಅಥವಾ ಫಿಸಿಕಲ್ ಏನಾದ್ರು ನಿಮ್ಮ ಫೋನ್ ಅಲ್ಲಿ ಏನೇ ಪ್ರಾಬ್ಲಮ್ ಇದೆ ಅದನ್ನ ನೀವು ಪ್ರಾಬ್ಲಮ್ ಇರೋದನ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ. ಫ್ರಂಟ್ ಕ್ಯಾಮ್ರಾ not working, ನಿಮ್ಮ ಕ್ಯಾಮ್ರಾ ಏನೋ ವರ್ಕ್ ಆಗ್ತಿಲ್ಲ ಅಂದ್ರೆ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Back panel camera not working, back camera work ಆಗ್ತಿಲ್ಲ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ವ್ಯಾಲ್ಯೂ ಬಟನ್ not working, ನಿಮ್ಮ ಸೌಂಡ್ ಕೊಡೋದು ಕಡಿಮೆ ಮಾಡೋದು ವರ್ಕ್ ಆಗ್ತಿಲ್ಲ ಅದು ಸೆಲೆಕ್ಟ್ ಮಾಡ್ಕೊಳ್ಳಿ. ಫಿಂಗರ್ ಪ್ರಿಂಟ್ ವರ್ಕ್ ಆಗ್ತಿಲ್ಲ ಅಂದ್ರೆ ಏನೇನು ಡಿವೈಸ್ ಅಲ್ಲಿ ಅಂದ್ರೆ ಇಲ್ಲಿ ಏನೇ ಸೆಲೆಕ್ಟ್ ಮಾಡ್ಕೋಬೇಕಪ್ಪ ಅಂತಂದ್ರೆ ನಿಮ್ಮ ಫೋನ್ ಅಲ್ಲಿ ಏನೇ ಪ್ರಾಬ್ಲಮ್ ಇದೆ, ಬ್ಯಾಟ್ರಿ ಫಾಲ್ಟ್ ಇದೆಯಾ, ವೈಫೈ ವರ್ಕ್ ಆಗ್ತಿಲ್ವಾ, ಸ್ಪೀಕರ್ ವರ್ಕ್ ಆಗ್ತಿಲ್ವಾ, ಪವರ್ ಬಟನ್ ವರ್ಕ್ ಆಗ್ತಿಲ್ವಾ, ಅಂದ್ರೆ ಫೇಸ್ ಐಡಿ ಟ್ರ್ಯಾಕ್ ಮಾಡ್ತಾ ಇಲ್ವಾ, ಅಂದ್ರೆ ಸೈಲೆಂಟ್ ಬಟನ್ ಆನ್ ಆಗ್ತಿಲ್ವಾ, ಬ್ಯಾಕ್ ಕ್ಯಾಮ್ರಾ ವರ್ಕ್ ಆಗ್ತಿಲ್ವಾ, ನಿಮ್ಮ ಫೋನ್ ವೈಬ್ರೇಟ್ ಆಗ್ತಿಲ್ವಾ, ಮೈಕ್ರೋಫೋನ್ not work ಆಗ್ತಿಲ್ವಾ, ಈ ತರ ಏನೇ ಪ್ರಾಬ್ಲಮ್ ಇದೆಯೋ ಎಲ್ಲವನ್ನು ಸೆಲೆಕ್ಟ್ ಮಾಡ್ಕೊಂಡು ಕಂಟಿನ್ಯೂ ಕೊಡಿ. ನಾನು ಎಕ್ಸಾಂಪಲ್ಗೆ ಒಂದ್ ಎರಡು ಮೂರು ಸೆಲೆಕ್ಟ್ ಮಾಡ್ಕೊಂಡು ಕಂಟಿನ್ಯೂ ಕೊಡ್ತಾ ಇದ್ದೀನಿ. ನಂತರ ಇಲ್ಲಿ ಕೇಳುತ್ತೆ, do you want do you have the followings original original charger of device, ಅಂದ್ರೆ ನಿಮ್ಮ ಫೋನಿನ ಚಾರ್ಜರ್ ನಿಮ್ಮ ಬಳಿ ಇದ್ರೆ ಅದನ್ನ ಆನ್ ಮಾಡ್ಕೊಳ್ಳಿ. Box with same I M I number, box ಕೂಡ ಇದ್ರೆ ಆನ್ ಮಾಡ್ಕೊಂಡು ಎರಡು ಅಂದ್ರೆ ಇದೆ ಅಂತ ಸೆಲೆಕ್ಟ್ ಮಾಡ್ಕೊಂಡು ಕಂಟಿನ್ಯೂ ಕೊಡಿ. ಇದ್ರೆ ಇದೆ ಅಂತ ಕೊಡಿ, ಇಲ್ಲಾಂದ್ರೆ ಹಂಗೆ ಮೂವ್ ಮಾಡಿ. What is your device age ಅಂದ್ರೆ ನಿಮ್ಮ ಫೋನ್ ತಗೊಂಡು ನೀವು ಎಷ್ಟು ದಿನಗಳಾಗಿದೆ ಅದನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಬಿಲೋ ತ್ರೀ ಮಂತ್ಸ್ ಅಂದ್ರೆ ಮೂರ್ ತಿಂಗಳು ಒಳಗಡೆ ಆಗಿದ್ರೆ ಫಸ್ಟ್ನೇದು, ಮೂರ್ ತಿಂಗಳಿಂದ ಆರ್ ತಿಂಗಳು, ಮೂರ್ ತಿಂಗಳಿಂದ ಆರ್ ತಿಂಗಳಾಗಿದ್ರೆ ಎರಡನೇದು, ಆರ್ ತಿಂಗಳಿಂದ ಹನ್ನೊಂದು ತಿಂಗಳಾಗಿದ್ರೆ ಮೂರನೇದು, ಹನ್ನೊಂದು ತಿಂಗಳು ಮೇಲಾಗಿದ್ರೆ ನಾಲ್ಕನೇದು ಸೆಲೆಕ್ಟ್ ಮಾಡ್ಕೊಂಡು ನೀವು ಕಂಟಿನ್ಯೂನ ಕೊಡಿ. ನಾನು ಮೂರ್ ತಿಂಗಳು ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಸೆಲೆಕ್ಟ್ ಮಾಡ್ಕೊಂಡ ನಂತರ ನಿಮ್ಮ ಮೊಬೈಲ್ ನಂಬರ್ ನೀವು ಎಂಟರ್ ಮಾಡಬೇಕಾಗುತ್ತದೆ. ನನ್ನ ಮೊಬೈಲ್ ನಂಬರ್ ಆಟೋಮೆಟಿಕ್ ಆಗಿ ತಗೊಂಡಿದ್ದೆ, ಪ್ರೊಸೀಡ್ ಅನ್ನ ಕೊಡ್ತಾ ಇದ್ದೀನಿ. ಒಂದು ಟೂ ಮಿನಿಟ್ಸ್ ವೇಟ್ ಮಾಡಿ. ನೋಡಿ ಇಲ್ಲಿ ಇದು ನಿಮ್ಮ ಫೋನ್ ಇಲ್ಲ ಬಂತಲ್ಲ ಇಲ್ಲಿ ಸೆಲ್ಲಿಂಗ್ ಪ್ರೈಸ್ ಅಂತ ಹದಿನಾಲ್ಕು ಸಾವಿರದ ಇನ್ನೂರ ಹತ್ತು. ಇದು ಅಪ್ರಾಕ್ಸಿಮೇಟ್ಲಿ ಅಂದ್ರೆ ಕರೆಕ್ಟ್ ಆಗಿ ನೀವು ಹದಿನಾಲ್ಕು ಸಾವಿರದ ಇನ್ನೂರ ಹತ್ತು ರೂಪಾಯಿಗೆ ನಿಮ್ಮ ಫೋನ್ ಅನ್ನು ಆರಾಮಾಗಿ ನೀವು ಕಣ್ಮುಚ್ಕೊಂಡು ಸೇಲ್ ಮಾಡ್ಬೋದು ಅಂತ ಈ ಒಂದು ಆಪ್ ಪರ್ಫೆಕ್ಟ್ ಆಗಿ ತೋರಿಸುತ್ತೆ. ಇದರಲ್ಲಿ ಯಾವುದೇ ತರ ಮೋಸ ಇಲ್ಲ. ನಿಮ್ಮ ಫೋನಿನಲ್ಲಿ ಏನೇ ಪ್ರಾಬ್ಲಮ್ಸ್ ಇದೆ ಹಾಗೂ ಬಿಲ್ಲು ಬಾಕ್ಸ್ ಎಲ್ಲ ಇದೆ ಅಂತ ಸೆಲೆಕ್ಟ್ ಮಾಡ್ಕೊಂಡು ನೀವು ಪ್ರೊಸೀಡ್ ಅನ್ನ ಕೊಟ್ರೆ ನಿಮ್ಮ ಫೋನಿನ resale value ಅನ್ನ ಈ Cashify ಆಪ್ ತುಂಬಾ ಈಸಿಯಾಗಿ ನಿಮಗೆ ತೋರಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ಕೊಳ್ಳಿ. ಧನ್ಯವಾದಗಳು.